ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಭಾರತದ ಮೊದಲ ಸೂಪರ್ ಸ್ಟಾರ್ ನಟಿ ಶ್ರೀದೇವಿಯವರನ್ನು ಕುರಿತಂತೆ ಒಂದು ಸರಣಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಪಂಚಭಾಷಾ ತಾರೆಯಾಗಿ ಬಾಲ್ಯದಲ್ಲೇ ಚಿತ್ರರಂಗಕ್ಕೆ ಬಂದು ಬಾಲ ಕಲಾವಿದೆಯಾಗಿ, ಮುಂದೆ ನಾಯಕಿಯಾಗಿ, 5 ಭಾಷೆಗಳಲ್ಲಿ ಬಾಲನಟಿಯಾಗಿ ಅಭಿನಯಿಸಿ, ಮುಂದೆ ನಾಯಕಿಯಾಗಿಯೂ ಅಭಿನಯಿಸಿ, 4 ಭಾಷೆಗಳಲ್ಲಿ ಅನೇಕ ಪ್ರಶಸ್ತಿಗಳನ್ನು ಗಳಿಸಿ, ಹಿಂದಿ ಚಿತ್ರರಂಗದ ಒಬ್ಬ ಶ್ರೀಮಂತ ವ್ಯಕ್ತಿಯನ್ನು ಮದುವೆಯಾಗಿ ಇಬ್ಬರು ಸುಂದರವಾದ ಮಕ್ಕಳನ್ನು ಪಡೆದು ತನ್ನ 54ನೇ ವಯಸ್ಸಿಗೆ ಅನಿರೀಕ್ಷಿತವಾಗಿ ಬದುಕಿನಿಂದ ನಿರ್ಗಮಿಸಿದ ಶ್ರೀದೇವಿಯವರನ್ನು ನೋಡಿದ್ರೆ ಎಂಥವ್ರಿಗೂ ಒಂದು ರೀತಿಯಲ್ಲಿ ಅಸೂಯೆಯಾಗುತ್ತೆ, ಒಂದು ರೀತಿಯಲ್ಲಿ ಅನುಕಂಪ ಕೂಡ ಮೂಡುತ್ತೆ. ನೋಡಿ, ಹೀಗೆ ಇಡೀ ಭಾರತದಲ್ಲೇ ಖ್ಯಾತಿ ಗಳಿಸಿದಂಥ ಒಬ್ಬ ಕಲಾವಿದೆ ತುಂಬ ಸುಖವಾಗಿ ಬದುಕಿದ್ರು ಅನ್ನುವ ಭಾವನೆ ನಮ್ಮಲ್ಲಿ ಬಂದರೆ ಖಂಡಿತವಾಗಿಯೂ ಅದು ತಪ್ಪು. ಯಾಕೆಂದರೆ ಶ್ರೀದೇವಿಯವರು ಬಾಲ್ಯದಿಂದ ತಮ್ಮ ಮರಣದವರೆಗೆ ಚಲನಚಿತ್ರಗಳಲ್ಲಿ ತೆರೆಯ ಮೇಲೆ ಮಾತ್ರ ತುಂಬ ಖುಷಿಯಾಗಿ ಕಾಣಿಸ್ಕೊಳ್ತಾ ಇದ್ದರು. ಆದರೆ ಅವರ ಬದುಕಿನಲ್ಲಿ ಯಾವೆಲ್ಲ ರೀತಿಯ ಸಂಕಷ್ಟಗಳಿದ್ವು, ಅದನ್ನೆಲ್ಲ ಅವರು ಹೇಗೆ ಎದುರಿಸಿದರು, ಅದೆಲ್ಲವನ್ನು ಎಳೆ ಎಳೆಯಾಗಿ ಬಿಡಿಸಿಡೋದು ಈ ಒಂದು ಸರಣಿಯ ಉದ್ದೇಶ. ಅದರ ಜೊತೆ ಜೊತೆಗೆ ಅವರ ಸಿನಿಮಾ ಯಾನವನ್ನು ಕೂಡ ನಿಮಗೆ ಪರಿಚಯ ಮಾಡೋದು ನನ್ನ ಉದ್ದೇಶ. ನಾನು ಆಗಲೇ ಹೇಳಿದ ಹಾಗೆ ಭಾರತೀಯ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಸೂಪರ್ ಸ್ಟಾರಿಣಿ, ಅಂದರೆ ಮಹಿಳಾ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮಿದವರು ಶ್ರೀದೇವಿಯವರು. ಹಾಗಂತ ದಕ್ಷಿಣದಿಂದ ಹಿಂದಿ ಚಿತ್ರರಂಗಕ್ಕೆ ಹೋಗಿ ದೊಡ್ಡ ಹೆಸರನ್ನು ಮಾಡಿದ ಕಲಾವಿದರು ಇವರೇ ಮೊದಲು ಅಂತಲ್ಲ. ಕಪ್ಪು ಬಿಳುಪು ಯುಗದಿಂದಲೇ ವೈಜಯಂತಿಮಾಲಾ, ಪದ್ಮಿನಿ, ರಾಗಿಣಿ, ನಂತರ ಹೇಮಮಾಲಿನಿಯವರು, ರೇಖಾ ಅವರು, ಹೀಗೆ ದಕ್ಷಿಣ ಭಾರತದಿಂದ ಅನೇಕ ಪ್ರತಿಭೆಗಳು ಮುಂಬೈಗೆ ಹೋಗಿ ಅಲ್ಲಿ ಪ್ರಸಿದ್ಧಿಯನ್ನು ಪಡೆದಿರೋದುಂಟು. ಒಂದು ಹಂತದಲ್ಲಿ ಅವರು ನಂಬರ್ 1 ತಾರೆಯಾಗಿದ್ದೂ ಉಂಟು. ಆದರೆ ನಾಯಕರನ್ನೂ ಮೀರಿಸಿ ತನ್ನ ಹೆಸರಿನಿಂದಲೇ ಚಿತ್ರಗಳನ್ನು ಗೆಲ್ಲಿಸುವಂಥ ಒಬ್ಬ ಸೂಪರ್ ಸ್ಟಾರ್ ಆಗಿ ಶ್ರೀದೇವಿಯವರು ಮಾಡಿದ ಹೆಸರಿದೆಯಲ್ಲ, ಅದಕ್ಕೆ ಸರಿಸಾಟಿ ಬೇರೆ ಯಾರೂ ಇಲ್ಲ. ಶ್ರೀದೇವಿಯವರು ಹುಟ್ಟಿದ್ದು ಆಗಸ್ಟ್ ತಿಂಗಳ 13ನೇ ತಾರೀಕು 1963ನೇ ಇಸ್ವಿ, ವಿರುಧುನಗರ ಜಿಲ್ಲೆಯ ಶಿವಕಾಶಿ. ಪಟಾಕಿ ತಯಾರಿಕೆ ಹಾಗೂ ಕ್ಯಾಲೆಂಡರ್, ಮ್ಯಾಚ್ ಬಾಕ್ಸ್ ಇವುಗಳ ತಯಾರಿಕೆಗೆ ಹೆಸರುವಾಸಿಯಾಗಿರುವಂಥ ಒಂದು ನಗರ. ಆ ಒಂದು ನಗರದ ಬಳಿಯ ಮೀನಂಪಟ್ಟಿಯಲ್ಲಿ ಇವರ ಜನನವಾಗುತ್ತೆ. ಇವರ ತಂದೆಯ ಹೆಸರು ಅಯ್ಯಪ್ಪನ್, ತಾಯಿಯ ಹೆಸರು ರಾಜೇಶ್ವರಿ. ತಂದೆ ಶಿವಕಾಶಿಯಲ್ಲಿ ಒಬ್ಬ ಲಾಯರ್, ತಾಯಿ ಹುಟ್ಟಿದ್ದು ತಿರುಪತಿಯಲ್ಲಿ, ಅವರು ಆಂಧ್ರ ಪ್ರದೇಶದವರು, ಅವರ ಮಾತೃಭಾಷೆ ತೆಲುಗು. ಅಲ್ಲಿ ಒಂದು ಮದುವೆಯಾಗಿ 2 ಗಂಡು ಮಕ್ಕಳಿದ್ದು, ಆ ಗಂಡನನ್ನು ತೊರೆದ ಮೇಲೆ ರಾಜೇಶ್ವರಿ ಅವರು ಬಂದು ಅಯ್ಯಪ್ಪನವರನ್ನು ಮದುವೆ ಆಗ್ತಾರೆ. ಈ ದಂಪತಿಗಳಿಗೆ ಜನಿಸಿದ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ಒಬ್ಬಳು ಶ್ರೀ ಅಮ್ಮ ಯಾಂಗಾರ್ ಅಯ್ಯಪ್ಪನ್ ಉರುಫ್ ಶ್ರೀದೇವಿ, ಮತ್ತೊಬ್ಬರು ಶ್ರೀಲತಾ. ಶ್ರೀದೇವಿ ಚಿತ್ರರಂಗಕ್ಕೆ ಬಂದಿದ್ದು ಒಂದು ಯೋಗ ಅಂದರೆ ಕೇವಲ 3ನೇ ವಯಸ್ಸಿನಲ್ಲಿ ಚುರುಕಾದ ಈ ಮಗುವನ್ನು ನೋಡಿ ಆಕೆಯ ಬಟ್ಟಲು ಕಣ್ಣುಗಳು, ಆ ಹಸನ್ಮುಖ ಇವುಗಳನ್ನು ನೋಡಿ ಕಂದನ್ ಕರುಣೈ 1967ನೇ ಇಸ್ವಿ ಜನವರಿ 14ನೇ ತಾರೀಕು ತೆರೆಗೆ ಬಂದಂಥ ಒಂದು ಚಿತ್ರ. ಈ ಚಿತ್ರದಲ್ಲಿ ಬಾಲಮುರುಗನ ಪಾತ್ರಕ್ಕೆ ಶ್ರೀದೇವಿಯವರನ್ನು ಆಯ್ಕೆ ಮಾಡಿದಾಗ ಅವರಿಗೆ ಕೇವಲ 3 ವರ್ಷ ವಯಸ್ಸು. ಅಂದರೆ ಅವತ್ತಿನಿಂದಲೇ ಅವರು ಕ್ಯಾಮರಾ ಮುಂದೆ ನಿಲ್ಲೋದಕ್ಕೆ ಆರಂಭ ಮಾಡ್ತಾರೆ. ಯಾವುದೇ ಒಂದು ತರಬೇತಿ ಇಲ್ಲದೆ ಜನ್ಮಜಾತವಾಗಿ ತಮ್ಮಲ್ಲಿದ್ದ ಪ್ರತಿಭೆಯನ್ನು ತೆರೆಯ ಮೇಲೆ ಧಾರೆ ಎರಿತಾ ಹೋಗ್ತಾರೆ. ಕಂದನ್ ಕರುಣೈ ತಮಿಳಿನಲ್ಲಿ ಪೌರಾಣಿಕ ಚಿತ್ರಗಳ ನಿರ್ದೇಶನಕ್ಕೆ ಹೆಸರಾದಂಥ AP. Nagarajan ಅವರು ನಿರ್ದೇಶನ ಮಾಡಿದ ಚಿತ್ರ. ಚಿತ್ರ ಯಶಸ್ವಿಯಾಗುತ್ತೆ. ಶ್ರೀದೇವಿಯವರು ಕೂಡ ಹೆಸರುವಾಸಿಯಾಗ್ತಾರೆ. ಮುಂದೆ 1969ರಲ್ಲಿ ಸ್ಯಾಂಡೋ MMA Chinnappa ದೇವರವರು ತೆರೆಗೆ ತಂದ ತುಣೈವನ್ ಚಿತ್ರದಲ್ಲಿ ಕೂಡ ಶ್ರೀದೇವಿಯವರಿಗೆ ಬಾಲಮುರುಗನ ಪಾತ್ರವನ್ನು ನೀಡಲಾಗುತ್ತೆ. ತನ್ನ ಸ್ನಿಗ್ಧ ಸೌಂದರ್ಯ ಹಾಗೂ ಮುಗ್ಧ ಅಭಿನಯದಿಂದ ಚಿತ್ರರಸಿಕರ ಗಮನವನ್ನು ಸೆಳೆದ ಬಾಲ ಶ್ರೀದೇವಿಗೆ ಅನೇಕ ಚಿತ್ರಗಳಲ್ಲಿ ಪಾತ್ರಗಳು ಸಿಗ್ತಾ ಹೋಗುತ್ತೆ. ನಾನು ಆಗಲೇ ಹೇಳಿದ ಹಾಗೆ ಶ್ರೀದೇವಿಯವರು 5 ಭಾಷೆಗಳಲ್ಲಿ ಅಭಿನಯಿಸಿದ್ದಾರೆ. ನೋಡಿ, ಒಂದು ವಿಶಿಷ್ಟವಾದ ದಾಖಲೆ ಅಂದರೆ 5 ಭಾಷೆಗಳಲ್ಲಿ ಬಾಲ ಕಲಾವಿದೆಯಾಗಿ ಮೊದಲಿಗೆ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಮುಂದೆ ಅದೇ ಭಾಷೆಯ ಚಿತ್ರಗಳಲ್ಲಿ ನಾಯಕಿಯಾಗಿ ಕೂಡ ಅಭಿನಯಿಸ್ತಾರೆ. ಕನ್ನಡ ಒಂದನ್ನು ಹೊರತಾಗಿ ಉಳಿದ 4 ಭಾಷೆಗಳ ಚಿತ್ರಗಳಿಗಾಗಿ ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿಗಳನ್ನು ಕೂಡ ಗಳಿಸ್ತಾರೆ. ಬಹುಶಃ ಇಂಥದ್ದೊಂದು ಅಪರೂಪದ ದಾಖಲೆಯನ್ನು ಮಾಡಿದ ಮತ್ತೊಬ್ಬ ನಟಿಯನ್ನು ಹುಡುಕೋದು ಬಹಳ ಕಷ್ಟ ಅನಿಸುತ್ತೆ. 1970ರಲ್ಲಿ ತೆಲುಗಿನಲ್ಲಿ ಮಾ ನಾನ್ನ ನಿರ್ದೋಷಿ ಎನ್ನುವ ಚಿತ್ರದಲ್ಲಿ ಬಾಲ ಕಲಾವಿದೆಯಾಗಿ ಅಭಿನಯಿಸ್ತಾರೆ. 1971ರಲ್ಲಿ ಪೂಂಪಾಟ ಎನ್ನುವ ಮಲಯಾಳಂ ಚಿತ್ರದಲ್ಲಿ ಬಾಲ ಕಲಾವಿದೆಯಾಗಿ ಅಭಿನಯಿಸಿ ಅದಕ್ಕಾಗಿ ಪ್ರಶಸ್ತಿಯನ್ನು ಕೂಡ ಪಡೀತಾರೆ. 1972ರಲ್ಲಿ KSR Das ಅವರು ತೆರೆಗೆ ತಂದ ರಾಣಿ ಮೇರಾ ನಾಮ್ ತೆಲುಗಿನಲ್ಲಿ ಯಶಸ್ವಿಯಾದ ರೌಡಿ ರಾಣಿ ಚಿತ್ರದ ಹಿಂದಿ ಅವತರಣಿಕೆ, ಅಲ್ಲಿ ವಿಜಯಲಲಿತಾ ಅವರು ನಾಯಕಿ. ಆ ನಾಯಕಿಯ ಬಾಲ ಪಾತ್ರದಲ್ಲಿ ಶ್ರೀದೇವಿಯವರು ಕಾಣಿಸ್ಕೊಳ್ತಾರೆ. 1974ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಮೋಘ ಅಭಿನಯದ ಚಿತ್ರ ಭಕ್ತ ಕುಂಬಾರ, ಆ ಚಿತ್ರದಲ್ಲಿ ಶ್ರೀದೇವಿಯವರು ಬಾಲ ಕಲಾವಿದೆಯಾಗಿ ಕಾಣಿಸ್ಕೊಂಡಿದ್ದಾರೆ. ಹೀಗೆ 5 ಭಾಷೆಗಳಲ್ಲಿ ಬಾಲ ಕಲಾವಿದೆಯಾಗಿ ತಮ್ಮ ಚಲನಚಿತ್ರ ಜೀವನವನ್ನು ಆರಂಭಿಸಿ ಮುಂದೆ ಅದೇ ಭಾಷೆಗಳಲ್ಲಿ ನಾಯಕಿಯಾಗಿ ಕೂಡ ಮೆರೆದು ಸೂಪರ್ ಸ್ಟಾರಿಣಿಯಾದವರು ಶ್ರೀದೇವಿಯವರು. ಬಾಲ ಕಲಾವಿದೆಯಾಗಿ ಶ್ರೀದೇವಿಯವರು ಬಡಿಪಂತುಲು, ಬಾಲಭಾರತಂ, ವಸಂತ ಮಾಳಿಗೈ, ಬಾಬು, ನಮ್ನಾಡು ಹೀಗೆ ಅನೇಕ ಚಿತ್ರಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ಮಲಯಾಳಂ ಹಾಗೂ ಹಿಂದಿಯಲ್ಲಿ ತೆರೆಗೆ ಬಂದ ಯಶಸ್ವಿ ಚಿತ್ರ ಜೂಲಿಯಲ್ಲಿ ಲಕ್ಷ್ಮಿಯ ತಂಗಿಯ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ತುಣೈವನ್ ಚಿತ್ರದಲ್ಲಿ ಬಾಲಮುರುಗನಾಗಿ ಶ್ರೀದೇವಿಯವರು ಅಭಿನಯಿಸುವಾಗಲೇ ಆ ಪುಟ್ಟ ಹುಡುಗಿಯ ಅಭಿನಯವನ್ನು ನೋಡಿ ಆ ಚಿತ್ರದ ನಾಯಕಿ ಸಾಹುಕಾರ್ ಜಾನಕಿಯವರು ಆಕೆಯ ನಗು ಹಾಗೂ ಕಣ್ಣಿನಲ್ಲಿರುವ ಹೊಳಪನ್ನು ಕಂಡು ಈ ಹುಡುಗಿ ಮುಂದೆ ದೊಡ್ಡ ಕಲಾವಿದೆಯಾಗಿ ಬೆಳೀತಾಳೆ ಅನ್ನುವಂಥ ಒಂದು ಭವಿಷ್ಯವನ್ನು ಹೇಳಿರ್ತಾರೆ. ಆ ಭವಿಷ್ಯ ನಿಜವಾಗುತ್ತೆ. 1976ರಲ್ಲಿ ತಮಿಳಿನಲ್ಲಿ ಕೆ ಬಾಲಚಂದರ್ ಅವರು ಮೂಂಡ್ರು ಮುಡಿಚು ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಅದು 1973ರಲ್ಲಿ ತೆಲುಗಿನಲ್ಲಿ ತೆರೆಗೆ ಬಂದು ಯಶಸ್ವಿಯಾಗಿದ್ದಂಥ ಓ ಸೀತಕಥಾ ಎನ್ನುವ ಚಿತ್ರದ ರೀಮೇಕ್. ಮೂಲ ತೆಲುಗು ಚಿತ್ರದಲ್ಲಿ ರೋಜಾ ರಮಣಿಯವರು ನಾಯಕಿಯಾಗಿರ್ತಾರೆ. ಇಲ್ಲಿ ತಮಿಳು ಅವತರಣಿಕೆಗೆ ಕೆ ಬಾಲಚಂದರ್ ಅವರು ಹೊಸ ಮುಖವನ್ನು ಹುಡುಕ್ತಾ ಇರ್ತಾರೆ. ಆಗ ಅವರ ಕಣ್ಣಿಗೆ ಬಿದ್ದವರು ಶ್ರೀದೇವಿಯವರು. ಕೇವಲ 13 ವಯಸ್ಸಿನ ಬಾಲಕಿಯನ್ನು ಈ ಚಿತ್ರದ ನಾಯಕಿಯ ಪಾತ್ರಕ್ಕೆ ಅವರು ಕರ್ಕೊಂಡು ಬರ್ತಾರೆ. ಕಪ್ಪು ಬಿಳುಪಿನಲ್ಲಿ ತೆರೆಗೆ ಬಂದ ಮೂಂಡ್ರು ಮುಡಿಚು ಒಂದು ಸುಂದರವಾದ ಪ್ರೇಮ ಕಥೆಯ ಚಿತ್ರ. ಇಲ್ಲಿ rajnikanth ಹಾಗೂ kamalhaasan ಅವರು ಮಿತ್ರರು. kamalhaasan ಹಾಗೂ ಶ್ರೀದೇವಿಯವರ ಮಧ್ಯೆ ಪ್ರೇಮಾಂಕುರವಾಗಿರುತ್ತೆ. ರಜನಿಗೆ ಈ ವಿಚಾರ ಗೊತ್ತಿರುತ್ತೆ. ಸ್ನೇಹಿತನ ಒಂದು ಪ್ರೇಮಕ್ಕೆ ತಾನು ಸಹಾಯ ಮಾಡುವ ರೀತಿಯಲ್ಲಿ, ಅವರಿಬ್ಬರನ್ನು ಒಂದುಗೂಡಿಸುವ ರೀತಿಯಲ್ಲಿ ಒಂದಿಷ್ಟು ಅಭಿನಯವನ್ನು ಮಾಡ್ತಾನೆ. ಆದರೆ ಒಳ ಒಳಗೆ ಆತನಿಗೆ ಶ್ರೀದೇವಿಯ ಮೇಲೆ ಮನಸ್ಸಿರುತ್ತೆ. ಅದಕ್ಕಾಗಿ ಒಮ್ಮೆ ಈ ಮೂವರು ಒಂದು ದೋಣಿ ವಿಹಾರಕ್ಕೆ ಹೋಗಿರುವಾಗ ಅಲ್ಲಿ ಅಕಸ್ಮಾತಾಗಿ kamalhaasan ಜಾರಿ ನೀರಿಗೆ ಬಿದ್ದರೆ ಆತನನ್ನು ಬದುಕಿ ಉಳಿಸೋದಕ್ಕೆ ಶ್ರೀದೇವಿಯವರು ಎಷ್ಟೇ ಬೇಡ್ಕೊಂಡ್ರೂ ಸಹ ನನಗೆ ಈಜು ಬರೋದಿಲ್ಲ ಅಂತ ಸುಳ್ಳು ಹೇಳಿ kamalhaasan ಸಾಯುವ ಹಾಗೆ ಮಾಡ್ತಾರೆ. ಆದರೆ ಮುಂದೆ ಶ್ರೀದೇವಿಗೆ ರಜನಿಕಾಂತ್ಗೆ ಈಜು ಬರುತ್ತೆ ಅನ್ನುವ ವಿಚಾರ ಗೊತ್ತಾದಾಗ ಆತ ಉದ್ದೇಶಪೂರ್ವಕವಾಗಿ ಇದನ್ನು ಮಾಡಿದಾನೆ ಅಂತ ಗೊತ್ತಾಗತ್ತೆ. ಆತ ತನ್ನನ್ನು ಪ್ರೇಮಿಸ್ತಾ ಇದ್ದಾನೆ, ತನ್ನನ್ನು ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದಾನೆ ಅನ್ನೋದು ಕೂಡ ಗೊತ್ತಾಗತ್ತೆ. ಆತನಿಂದ ದೂರ ಇರಬೇಕು ಅಂತ ಏನೇನೋ ಪ್ರಯತ್ನ ಮಾಡ್ತಾಳೆ. ಕೊನೆಗೆ ಒಂದು ಹಂತದಲ್ಲಿ ಒಬ್ಬ ಶ್ರೀಮಂತ ವಿದುರನನ್ನು ಮದುವೆ ಆಗೋದಕ್ಕೆ ಹೋಗ್ತಾಳೆ. ಅಲ್ಲಿ ನೋಡಿದರೆ ಆತನ ಮಗನೇ rajnikanth. ಆ ವಿಚಾರ ಗೊತ್ತಾದಾಗ ಪ್ರಯತ್ನಪೂರ್ವಕವಾಗಿ ಆತನನ್ನು ಮದುವೆಯಾಗುವ ಮೂಲಕ ರಜನಿಯ ಆ ಒಂದು ಕುಕೃತ್ಯಕ್ಕೆ ಸೇಡನ್ನು ತೀರಿಸ್ಕೋತಾಳೆ. ಈ ರೀತಿಯ ಒಂದು ಪ್ರಬುದ್ಧ ಪಾತ್ರವನ್ನು ಶ್ರೀದೇವಿಯವರಿಂದ ಮಾಡಿಸಬಹುದು ಅಂತ ಕೆ ಬಾಲಚಂದರ್ ಅಂಥವ್ರು ಮಾತ್ರ ಯೋಚಿಸೋದಕ್ಕೆ ಸಾಧ್ಯ. ನೋಡಿ, 13ನೇ ವಯಸ್ಸಿಗೆ ಎಂಥ ಒಂದು ಪ್ರಬುದ್ಧವಾದ ಪಾತ್ರ. ಒಬ್ಬನನ್ನು ಪ್ರೇಮಿಸೋದು, ಆತನ ಸ್ನೇಹಿತನಿಂದ ನಂಬಿಕೆ ದ್ರೋಹಕ್ಕೆ ಒಳಗಾಗೋದು, ಕೊನೆಗೆ ತನ್ನ ಪ್ರೇಮಿಯ ಸಾವನ್ನು ಕಣ್ಣಾರೆ ನೋಡೋದು, ಅದಕ್ಕೆ ಆ ಸ್ನೇಹಿತನೇ ಕಾರಣ ಅಂತ ಗೊತ್ತಾದಾಗ ಆತನನ್ನು ಹಣಿಯುವ ಸಲುವಾಗಿ ಆತನ ತಂದೆಯನ್ನೇ ಮದುವೆಯಾಗೋದು, ಇಂಥದ್ದೊಂದು ಸಂಕೀರ್ಣವಾದ ಪಾತ್ರವನ್ನು ಶ್ರೀದೇವಿಯವರು ಮೊದಲ ಚಿತ್ರದಲ್ಲೇ ಕಟ್ಟಿಕೊಡ್ತಾರೆ. ತಮಿಳು ಚಿತ್ರರಂಗದಲ್ಲಿ 70ರ ದಶಕದ ಆರಂಭದಲ್ಲಿ ತುಂಬ ಜನ ಪ್ರತಿಭಾವಂತರು ಚಿತ್ರರಂಗಕ್ಕೆ ಬರ್ತಾರೆ. ಹೊಸ ಅಲೆಯ ಅನೇಕ ಚಿತ್ರಗಳು ಬರ್ತಾ ಇರುತ್ತೆ, ಹೊಸ ಹೊಸ ಆಲೋಚನೆಗಳು ಬರ್ತಾ ಇರುತ್ತೆ. ಅಂಥ ಉತ್ಸಾಹಿ ಚಿತ್ರ ನಿರ್ಮಾಪಕ ನಿರ್ದೇಶಕರಿಗೆಲ್ಲ rajnikanth, kamalhaasan ಅವರಂಥ ಪ್ರತಿಭಾವಂತರು ಸಿಗ್ತಾರೆ. ಅವರ ಜೊತೆಯಲ್ಲಿ ಶ್ರೀದೇವಿಯವರು ಸೇರ್ಕೋತಾರೆ. ಹೀಗೆ ಕನ್ನಡದ ಚಿತ್ರಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಅವರ ಸಹಾಯಕರಾಗಿದ್ದಂಥ ಭಾರತಿ ರಾಜ ಅವರು 16 ವಯದಿನೆಲೆ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರದಲ್ಲಿ ಮತ್ತೊಮ್ಮೆ ರಜನಿ ಹಾಗೂ ಕಮಲ್ ಜೊತೆಯಲ್ಲಿ ಶ್ರೀದೇವಿಯವರು ನಾಯಕಿಯಾಗಿ ಅಭಿನಯಿಸ್ತಾರೆ. ಆ ಚಿತ್ರ ಮುಂದೆ ರಾಘವೇಂದ್ರ ರಾವ್ ಅವರ ನಿರ್ದೇಶನದಲ್ಲಿ ತೆಲುಗಿನಲ್ಲಿ 16 ವಯಸ್ಸು ಎನ್ನುವ ಹೆಸರಿನಲ್ಲಿ ತೆರೆಗೆ ಬಂದಾಗ ಅಲ್ಲಿ ಕೂಡ ಶ್ರೀದೇವಿಯವರೇ ಮುಖ್ಯ ಪಾತ್ರವನ್ನು ಅಭಿನಯಿಸ್ತಾರೆ. 16 ವಯದಿನಿಲೆ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದಂಥ ಒಂದು ಚಿತ್ರ. ಆ ಚಿತ್ರದ ನಂತರ ಇದೇ ತಂಡ, ಅಂದರೆ ಭಾರತಿ ರಾಜ ಅವರೇ ನಿರ್ದೇಶಕರಾಗಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರವನ್ನು ತೆರೆಗೆ ತರ್ತಾರೆ. ಅಲ್ಲಿ kamalhaasan ಅವರು ಒಂದು ವಿಭಿನ್ನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಆ ಚಿತ್ರದಲ್ಲಿ ಕೂಡ ನಾಯಕಿಯಾಗಿ ಶ್ರೀದೇವಿಯವರೇ ಕಾಣಿಸ್ಕೊಳ್ತಾರೆ. ಅದು ಸಿಗಪ್ಪು ರೋಜಾಕಳ್ ಚಿತ್ರ. ಹೀಗೆ ದಕ್ಷಿಣ ಭಾರತದ ಚಿತ್ರಗಳಲ್ಲದೆ ಹಿಂದಿ ಚಿತ್ರಗಳಲ್ಲಿ ಕೂಡ ಬಾಲ ಕಲಾವಿದೆಯಾಗಿ ಅಭಿನಯಿಸಿ ಮುಂದೆ ನಾಯಕಿಯಾಗಿ ತೆರೆಗೆ ಬಂದ ಶ್ರೀದೇವಿಯವರಿಗೆ ಈ ಎಲ್ಲ ಚಿತ್ರಗಳಿಂದಾಗಿ ಮುಂದೆ ಅನೇಕ ಮಹತ್ವಪೂರ್ಣ ಪಾತ್ರಗಳು ಸಿಗ್ತಾ ಹೋಗ್ತವೆ. ಜೊತೆಗೆ ಅವರ ತಾಯಿ ಮೂಲತಃ ತೆಲುಗಿನವರಾಗಿದ್ದು ಇವರ ಮಾತೃಭಾಷೆ ತೆಲುಗಾದ್ರಿಂದಾಗಿ ಅವರಿಗೆ ಆ ಭಾಷೆಯ ಮೇಲೂ ಪ್ರಭುತ್ವವಿರುತ್ತೆ. ಜೊತೆಗೆ ತಂದೆ ತಮಿಳಿನವರಾದ್ದರಿಂದ, ಇವರು ಹುಟ್ಟಿದ್ದು ತಮಿಳುನಾಡಿನಲ್ಲಾದ್ದರಿಂದ ತಮಿಳು ಭಾಷೆಯ ಮೇಲೆ ಕೂಡ ಹಿಡಿತಾ ಇರುತ್ತೆ. ಹೀಗಾಗಿ ಆ ಎರಡೂ ಭಾಷೆಯ ಅನೇಕ ಚಿತ್ರಗಳಲ್ಲಿ ಅಭಿನಯಿಸುವಂಥ ಅವಕಾಶಗಳು ಸಿಗುತ್ತೆ. ಆಗಿನ ದಿನಗಳಲ್ಲಿ ಈ ಎರಡು ಭಾಷೆಗಳಲ್ಲಿ ಅಭಿನಯಿಸುವ ಅನೇಕ ಕಲಾವಿದರಿಗೆ ಮುಂದೆ ಮಲಯಾಳಂ ಹಾಗೂ ಕನ್ನಡ ಚಿತ್ರಗಳಲ್ಲಿ ಕೂಡ ಅವಕಾಶಗಳು ಸಿಗ್ತಾ ಇದ್ದಿದ್ದುಂಟು. ಆ ರೀತಿಯಾಗಿ ಶ್ರೀದೇವಿಯವರಿಗೂ ಕೂಡ ಅವಕಾಶಗಳು ದೊರೀತಾ ಹೋಗುತ್ತೆ. ಇದಾದ ಮೇಲೆ ಅವರು ಹಿಂದಿ ಚಿತ್ರರಂಗಕ್ಕೆ ಹೋಗಿದ್ದು, ಅಲ್ಲಿ ಯಾವ ರೀತಿ ಒಂದು ಸಾರ್ವಭೌಮತ್ವವನ್ನು ಸ್ಥಾಪಿಸಿದರು, ಈ ಎಲ್ಲ ವಿವರಗಳನ್ನು ಹಾಗೂ ಅವರ ಜೀವನದಲ್ಲಿ ಎದ್ದಂಥ ಬಿರುಗಾಳಿ, ಅದನ್ನು ಅವರು ಎದುರಿಸಿದ ರೀತಿ, ಇದೆಲ್ಲವನ್ನು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ನಮಸ್ಕಾರ.